ಚಿಕ್ಕೋಡಿ ಲೋಕಸಭೆ ಕ್ಷೇತ್ರದಿಂದ ಸಂಸದೆಯಾಗಿ ಆಯ್ಕೆಯಾಗಲು ಕಾರಣೀಕರ್ತರಾದ ಸರ್ವರಿಗೂ ಕೃತಜ್ಞತೆ ಸಲ್ಲಿಸುತ್ತೇನೆ. ನಿಮ್ಮ ಸಮಸ್ಯೆಗಳಿಂದ ಸ್ಪಂದಿಸುವ ಮೂಲಕ ಚಿಕ್ಕೋಡಿ ಲೋಕಸಭೆ ಕ್ಷೇತ್ರವನ್ನು ಮಾದರಿ ಕ್ಷೇತ್ರವನ್ನಾಗಿ ನಿರ್ಮಿಸುತ್ತೇನೆ ಅಂತ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಅವರು ಹೇಳಿದರು.
ಗ್ರಾಮ ದೇವತೆಗಳ ಬಸವಣ್ಣ ಮತ್ತು.
ತಾಲೂಕಿನ ಗುಡಸ ಗ್ರಾಮದ ವಿಠಲ್ ದೇವಸ್ಥಾನ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಸನ್ಮಾನ ಕಾರ್ಯಕ್ರಮದಲ್ಲಿ ಸತ್ಕಾರ ಸ್ವೀಕರಿಸಿ ಮಾತನಾಡಿದ ಅವರು, ಚಿಕ್ಕ ವಯಸ್ಸಿನಲ್ಲಿಯೇ ನನ್ನನ್ನು ಸಂಸದೆಯಾಗಿ ಆಯ್ಕೆ ಮಾಡಿದ ಕೀರ್ತಿ ನಿಮ್ಮೆಲ್ಲರಿಗೂ ಸಲ್ಲುತ್ತದೆ. ನೀವು ಇಟ್ಟ ನಂಬಿಕೆ ಉಳಿಸಿಕೊಳ್ಳುವ ಮೂಲಕ ನಿಮ್ಮ ಸಮಸ್ಯೆಗಳಿಗೆ ಪ್ರಾಮಾಣಿಕವಾಗಿ ಸ್ಪಂದಿಸುತ್ತೇನೆ ಅಂತ ಭರವಸೆ ನೀಡಿದರು.
ಯುವಕ ಮಿತ್ರರು ಹಾಗೂ ಎಲ್ಲ ಮಾಧ್ಯಮದ ಮಿತ್ರರು ಕೂಡ ನನ್ನ ನಮಸ್ಕಾರಗಳು. ಮೊನ್ನೆ ನಡೆದಂಥ ಲೋಕಸಭೆ ಚುನಾವಣೆಯಲ್ಲಿ ತಾವೆಲ್ಲರೂ ಒಂದು ವಿಶ್ವಾಸ ಇಟ್ಕೊಂಡು ನಿಮ್ಮ ಮನೆ ಮಗಳಾಗಿ, ಸಹೋದರಿಯಾಗಿ ನನಗೆ ಪಾರ್ಲಿಮೆಂಟ್ಗೆ ಆರಿಸಿ ಕಳಿಸ್ಕೊಟ್ಟಿದ್ದೀರಾ. ಆ ವಿಶ್ವಾಸ ಕೂಡ ಬಹಳ ಮುಖ್ಯವಾದದ್ದು. ಏನು ಯಾವ ಕೆಲಸಗಳು ಆಗಿಲ್ಲ, ಖಂಡಿತವಾಗಿ ನಾವು ಅದನ್ನ ಬಹಳ ಪ್ರಾಮುಖ್ಯತೆಯನ್ನು ಕೊಟ್ಟು ನಾವು ಕೆಲಸ ಮಾಡ್ತೀವಿ. ಎಲ್ಲ ಹಿರಿಯರ ಮತ್ತೆಲ್ಲ ಮುಖಂಡರ ಒಂದು ಟೀಮ್ ವರ್ಕ್ನಿಂದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಎಲ್ಲರೂ ಒಂದು ಹಗಲು ರಾತ್ರಿ ದುಡಿದು ಏನು ಸಾಕಷ್ಟು ಮೈನಸ್ಗಳಿದ್ವು ಅದನ್ನು ಪ್ಲಸ್ ಮಾಡಿ ಕೆಲವೊಂದು ಕ್ಷೇತ್ರಗಳಲ್ಲಿ ಅಲ್ಲಿ ಅವರ ಪಾತ್ರ ಬಹಳ ಮುಖ್ಯವಾದದ್ದು. ಸೊ ಅವ್ರಿಗೂ ಕೂಡ ತುಂಬ ಹೃದಯದಿಂದ ಧನ್ಯವಾದ.
ಚಿಕ್ಕೋಡಿ ಕ್ಷೇತ್ರದಲ್ಲಿ ನೆನೆಗುದಿಗೆ ಬಿದ್ದ ಅಭಿವೃದ್ಧಿ ಕೆಲಸಗಳನ್ನು ಹಂತ ಹಂತವಾಗಿ ಅನುದಾನ ತಂದು ಆರಂಭಿಸುತ್ತೇನೆ. ಜನತೆಗೆ ಮೂಲ ಸೌಕರ್ಯಗಳನ್ನು ಒದಗಿಸುವ ಕೆಲಸಕ್ಕೆ ಮೊದಲ ಆದ್ಯತೆ ನೀಡುವುದಾಗಿ ಇದೇ ವೇಳೆ ತಿಳಿಸಿದರು. ಚಿಕ್ಕೋಡಿ ಲೋಕಸಭೆ ಕ್ಷೇತ್ರದಿಂದ ಜಯಗಳಿಸಿದ ಮೊದಲ ಬಾರಿಗೆ ಗುಡಸ ಗ್ರಾಮಕ್ಕೆ ಆಗಮಿಸಿದ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನು ಡೊಳ್ಳು ಬಾರಿಸುವ ಮೂಲಕ ಸ್ವಾಗತಿಸಿದರು. ಚಿಕ್ಕೋಡಿ ಲೋಕಸಭೆ ಕ್ಷೇತ್ರದಿಂದ ಜಯಗಳಿಸಿ ಮೊದಲ ಬಾರಿಗೆ ಗುಡಸ ಗ್ರಾಮಕ್ಕೆ ಆಗಮಿಸಿದ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನು ಡೊಳ್ಳು ಬಾರಿಸುವ ಮೂಲಕ ಸ್ವಾಗತಿಸಿದರು. ಮಹಿಳೆಯರು ಆರತಿ ಬೆಳಗಿ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನು ಸತ್ಕರಿಸಿದರು. ಇದೇ ವೇಳೆ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಅವರು ಗುಡಸ ಗ್ರಾಮದ ವಿಠಲ್ ದೇವಸ್ಥಾನಕ್ಕೆ ಭೇಟಿ ನೀಡಿದ ವಿಠಲ್ ದೇವರ ಆಶೀರ್ವಾದ ಪಡೆದರು. ಸತ್ಕಾರ ಸಮಾರಂಭ ನಂತರ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಅವರು ಸಾರ್ವಜನಿಕರ ಮನವಿಗಳನ್ನು ಸ್ವೀಕರಿಸಿದರು.
ಆ, ಇವತ್ತಿನ ದಿವಸ ನಾವು ಹುಕ್ಕೇರಿ ತಾಲೂಕಲ್ಲಿ ನಾವೆಲ್ಲ ಅಭಿಮಾನಿಗಳು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರು ಎಲ್ಲರೂ ನಮ್ಗೆ ಇವತ್ತು ಬಂದು ಬಂದು ನಮ್ಮ ಊರಿಗೆ ಬಂದು ನಾವು ಇಲ್ಲಿ ಸನ್ಮಾನ ಮಾಡ್ತೀವಂತ ಕರೆದಿದ್ರು. ಸೊ ಇವತ್ತು ನಾವು ಬಂದು ಆ ಸನ್ಮಾನವನ್ನು ಸ್ವೀಕರಿಸಿದ್ದೀವಿ. ಸೊ ಕೆಲವರು ಜನರು ಕೂಡ ಸಾಕಷ್ಟು ಕೆಲಸ ಆಗಿಲ್ಲ, ಸೊ ಮನವಿ ಪತ್ರಗಳನ್ನು ಕೊಟ್ಟಿದ್ದಾರೆ. ಸೊ ಖಂಡಿತವಾಗಿ ಅವನ್ನೆಲ್ಲ ನಾವು ಪೂರೈಸ್ತೀವಿ.
ಮೇಡಮ್, ಈಗ ಜಿಲ್ಲಾ ವಿಭಜನೆ ಭಾಳ ಭಾಳ ದಿನಗಳಿಂದ ಇತ್ತು ಈ ಭಾಗದ ಜನರು.
ಹೌದು, ಕ್ಯಾಂಪೇನಲ್ಲಿ ಕೂಡ ಅದ್ ಸಾಕಷ್ಟು ಜನ ಹೇಳಿದ್ರು, ಆ, ಜಿಲ್ಲೆ ಆದ್ರೆ ಬಹಳ ಒಳ್ಳೇದಾಗುತ್ತೆ, ಇನ್ನಷ್ಟು ಅಭಿವೃದ್ಧಿ ಆಗ್ಬೋದು ಅಂತ. ಸೊ ಖಂಡಿತವಾಗಿ ಸಿ ಎಂ ಸರ್ ಜೊತೆ ಅದು ಮುಂದೆ ಎಲ್ಲ ಮುಖಂಡರು ಸೇರಿ ಡಿಸ್ಕಸ್ ಮಾಡಿ ಒಂದು ಒಳ್ಳೆ ತೀರ್ಮಾನ ತಗೋತಾರೆ ಅಂತ ಭರವಸೆ ಇದೆ.
ಈ ಸಂದರ್ಭದಲ್ಲಿ ಖ್ಯಾತ ವೈದ್ಯ ಡಾಕ್ಟರ್ ಬಿಬಿ ಗೋಡಗೇರೆ, ಕೆಪಿಸಿಸಿ ಮಾಜಿ ಸದಸ್ಯ ಎಸ್ಆರ್ ಕರೋಶಿ ಪಾಂಡು ಮನ್ನಿಕೆರಿ, ಮಲ್ಲಿಕಾರ್ಜುನ್ ಕಬ್ಬೂರ್, ಭೀಮುಕಾಕ ಅಮ್ಮಣಗಿ, ಚಂದ್ರಶೇಖರ್ ಕೋರ್ಪಡೆ, ಆಕಾಶ್ ಕೋತ, ಕೆಂಪಣ್ಣ ಶಿರಹಟ್ಟಿ, ಗುಡಸ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಗೀತಾ ಕಾಂಬ್ಳೆ, ಮಹಿಳಾ ಮುಖಂಡರಾದ ಸಾವಿತ್ರಾ ಬಂಗಾರಿ, ನೀತಾ ಶಿರಹಟ್ಟಿ, ಪಂಕಜ ನೇರ್ಲಿ ಸೇರಿದಂತೆ ಗುಡಸ ಗ್ರಾಮದ ಹಿರಿಯರು, ಮಹಿಳೆಯರು ಉಪಸ್ಥಿತರಿದ್ದರು.